ದೊಡ್ಡಣ್ಣ ಅಮೆರಿಕದ ತೆರಿಗೆ ಹೊಡೆತಕ್ಕೆ ತತ್ತರಿಸಿದ ಷೇರು ಮಾರುಕಟ್ಟೆ. ಜಗತ್ತಿನಾದ್ಯಂತದ ಷೇರು ಮಾರುಕಟ್ಟೆಯಲ್ಲಿ ಅತಿ ದೊಡ್ಡ ತಲ್ಲಣ. ಭಾರತ, ಚೀನಾ, ಯುರೋಪಿಯನ್ ಮಾರುಕಟ್ಟೆ, ಹಾಂಗ್ಕಾಂಗ್, ತೈವಾನ್, ಜಪಾನ್, ದಕ್ಷಿಣ ಕೊರಿಯಾ, ಅಮೆರಿಕನ್ ಷೇರು ಮಾರುಕಟ್ಟೆ ಸೇರಿದಂತೆ ಇಡೀ ವಿಶ್ವದ ಷೇರು ಮಾರುಕಟ್ಟೆಯಲ್ಲಿ ಭಾರೀ ಕುಸಿತ. ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡ ಒಂದು ನಿರ್ಧಾರ ಇಡೀ ವಿಶ್ವದ ಷೇರುಪೇಟೆಯಲ್ಲಿ ಭಾರೀ ತಲ್ಲಣವನ್ನು ಸೃಷ್ಟಿಸಿದೆ. ಟ್ರಂಪ್ ತೆರಿಗೆ ಯುದ್ಧಕ್ಕೆ ಅಮೆರಿಕಾದ ಷೇರು ಮಾರುಕಟ್ಟೆ ಕೂಡ ಭಾರೀ ಕುಸಿತ. ಭಾರತದಲ್ಲಿ ಇವತ್ತು ಒಂದೇ ದಿನಕ್ಕೆ ಹದಿಮೂರು ಲಕ್ಷ ಕೋಟಿ ನಷ್ಟ ಗ್ರಾಹಕರಿಗೆ. ಈಗ ಕುಸಿತಕ್ಕೆ ಕಾರಣವಾಗತ್ತಾ ಡೊನಾಲ್ಡ್ ಟ್ರಂಪ್ರ ತೆರಿಗೆ ಯುದ್ಧ? ಬೆಳಗ್ಗೆ ಮಾರುಕಟ್ಟೆ ಆರಂಭ ಆಗ್ತಾ ಇದ್ದಂತೆ ಸೆನ್ಸೆಕ್ಸ್ನಲ್ಲಿ ಐದು ಪಾಯಿಂಟ್ ಎರಡು ಎರಡು ಪರ್ಸೆಂಟ್ನಷ್ಟು ಕುಸಿತ, Nifty five point zero six percent ಕುಸಿತ. ಪಾಯಿಂಟ್ಗಳ ಲೆಕ್ಕಾಚಾರದಲ್ಲಿ ಸೆನ್ಸೆಕ್ಸ್ ಮೂರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಪಾಯಿಂಟ್ಗಳಷ್ಟು ಕುಸಿತ ಕಂಡಿದ್ರೆ, ನಿಫ್ಟಿ ಒಂದು ಸಾವಿರದ ಒಂದೂರ ಅರವತ್ತೊಂಬತ್ತು ಅಂಕಗಳಷ್ಟು ಕುಸಿತ ಕಂಡಿದೆ. ಕಳೆದ ಹತ್ತು ತಿಂಗಳ ಆದಾಯ ಒಂದೇ ದಿನಕ್ಕೆ ನಷ್ಟ ಆಗಿದೆ ಗ್ರಾಹಕರಿಗೆ ಭಾರತದ ಷೇರು ಮಾರುಕಟ್ಟೆಯಲ್ಲಿ. Japan, South Korea, Hong Kong ಮಾರುಕಟ್ಟೆಗಳಲ್ಲೂ ಕೂಡ ಭಾರೀ ತಲ್ಲಣ. ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡ ಒಂದು ನಿರ್ಧಾರ ಇಡೀ ವಿಶ್ವದ ಷೇರುಪೇಟೆಯನ್ನೇ ತಲ್ಲಣಗೊಳಿಸಿದೆ. ಮತ್ತೊಂದು ಮಹಾ ಆರ್ಥಿಕ ಕುಸಿತಕ್ಕೆ ಕಾರಣವಾಗುತ್ತಾ ಟ್ರಂಪ್ ತೆಗೆದುಕೊಂಡ ತೆರಿಗೆ ನಿರ್ಧಾರ? ಡೊನಾಲ್ಡ್ ಟ್ರಂಪ್ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಧಾರದಿಂದ ಟಾಟಾ ಗ್ರೂಪ್ನ ಶೇರ್ಗಳಲ್ಲಿ ಒಂದು ಲಕ್ಷ ಕೋಟಿ ನಷ್ಟ, ರಿಲಯನ್ಸ್ ಇಂಡಸ್ಟ್ರೀಸ್ ತೊಂಬತ್ತೈದು ಸಾವಿರದ ಒಂದೂರ ಮೂವತ್ತೆರಡು ಕೋಟಿ, ಇನ್ಫೋಸಿಸ್ ನಲವತ್ತೊಂಬತ್ತು ಸಾವಿರ ಕೋಟಿ, ಬಜಾಜ್ ಫೈನಾನ್ಸ್ ಹದಿನಾಲ್ಕು ಸಾವಿರದ ಒಂದೂರ ಇಪ್ಪತ್ತೇಳು ಕೋಟಿ, I C I C I bank ಒಂಬತ್ತು ಸಾವಿರದ ಐದುನೂರ ಮೂರು ಕೋಟಿಯಷ್ಟು ನಷ್ಟವನ್ನು ಗ್ರಾಹಕರು ಅನುಭವಿಸಿದ್ದಾರೆ ಇವತ್ತು ಒಂದೇ ದಿನ. ಸೋಮವಾರದ ರಕ್ತಪಾತ ಅನ್ನುವ ರೀತಿಯಲ್ಲಿ ಷೇರು ಮಾರುಕಟ್ಟೆಯ ಕುಸಿತ ಮತ್ತು ನಷ್ಟವನ್ನು ವಿಶ್ಲೇಷಿಸಲಾಗ್ತಾ ಇದೆ. ಆದರೆ ಬರೀ ಭಾರತದ ಹೂಡಿಕೆದಾರರಿಗೆ ಮಾತ್ರ ನಷ್ಟ ಆಗಿಲ್ಲ, ವಿಶ್ವದ ಎಲ್ಲ ಷೇರು ಮಾರುಕಟ್ಟೆಗಳು ಕೂಡ ಕುಸಿತ ಕಾಣ್ತಾ ಇವೆ. ಭಾರತದ ಗ್ರಾಹಕರಿಗೆ ಒಂದೇ ದಿನಕ್ಕೆ ಹದಿಮೂರು ಲಕ್ಷ ಕೋಟಿಯಷ್ಟು ನಷ್ಟ ಆಗಿದೆ. ಬಹುತೇಕ ಎಲ್ಲ ಕಂಪ್ನಿಗಳು, ಸ್ಟೀಲ್ನಿಂದ ಹಿಡಿದು I T, power, ಎಲ್ಲ ಕಂಪ್ನಿಗಳ ಷೇರು ಬೆಲೆ ಕುಸಿತ ಕಂಡಿದೆ ಇವತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.